ವಾಸೋ ಟಿವಿಗೆ ಸ್ವಾಗತ ನಾನು ಸರ್ ಏನಿಲ್ಲ ನಾವು ನಮ್ಮ ನಗರದ ಅನೇಕ ಅಭಿವೃದ್ಧಿ ನಮ್ಮ ನಗರದಲ್ಲಿ ಇನ್ನೂ ಒಂದು ಸಾವಿರ ಮನೆಗಳು ನಿರ್ಮಾಣ ಮಾಡಬೇಕಾಗಿದೆ ಅದೇ ರೀತಿ ನಾಕಾಣ ಕ್ಷೇತ್ರದಲ್ಲಿ ಸುಮಾರು ಸಾವಿರದ ಎರಡ್ನೂರ ಐವತ್ತು ಮನೆ ಅವರಿಗೆ ನಾವು ನಾಯಕ ನಾನೇ ಆಶ್ರಯ ಸಮಿತಿ ಅಧ್ಯಕ್ಷ ಮತ್ತು ಅವ್ರ ಸಹ ಅಧ್ಯಕ್ಷ ನಾಲ್ಕು ಶಾಸಕರು ಕೂಡಿ ಒಟ್ಟು ಮೂರು ಸಾವಿರದ ಐವತ್ತು ಮನಿ ಏನು ಬಂತು ಅದ್ರಾಗ ಈಗಾಗಲೇ ಒಂದು ಸಾವಿರದ ನಾಲ್ಕುನೂರ ತೊಂಬತ್ತ್ಮೂರು ಮನೆ ನಮ್ಮಲ್ಲಿ ಅಲ್ಲಿ ರೆಡಿ ಆಗ್ತಾಯಿದೆ ಇನ್ನು ಉಳಿದದ್ದನ್ನ ನಮ್ಮ ಕಟಕ್ ಹುಂಡೋರ ಕ್ಷೇತ್ರಕ್ಕೂ ಒಂದು ಸಾವಿರ ಐವತ್ತು ಮನೆ ಕೊಡಬೇಕಾಗ್ತಾಯಿತ್ತು ಗೌರ್ಮೆಂಟ್ ಆಸ್ಪತ್ ಸ್ವಲ್ಪ ಅಭಿವೃದ್ಧಿ ಸಲುವಾಗಿ ಅಲ್ಲಿ ಏನು ಕಾಂಪ್ಲೆಕ್ಸ್ ಇವೆ ಅವೆಲ್ಲ ಬಾಡಿಗೆ ಹೆಚ್ಚು ಮಾಡಬೇಕು ಡೆಪಾಸಿಟ್ ಹೆಚ್ಚು ಮಾಡಬೇಕು ಅಲ್ಲಿ ಬಂದಂಥ ಹಣ ಗೌರ್ಮೆಂಟ್ ಆಸ್ಪತ್ ಸಂಬಳು ಸಂಪೂರ್ಣ ಅಲ್ಲಿ ಗಾರ್ಡನ್ನು ಒಂದು ಒಳ್ಳೆಯ ಸ್ಟೇಡಿಯಂ ಮಾಡ್ಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳು ಐತಿ ಚರ್ಚೆ ಸರ್ ಲಾಸ್ಟ್ ಟೈಮ್ ಪ್ರವಾಹ ಬಂದಿತ್ತು ಸರ್ ಬಟ್ ಅದು ವಸ್ತುವರಿತರು ಆಗಲಿಲ್ಲ ಸರ್ ಮಾಡ್ತೀನಿ ಅಂದರೂ ಆಗಲಿಲ್ಲ ಜಿಲ್ಲ ವಸ್ತು ಮಂತ್ರಿಗಳು ಕೇಳಿದ್ರಲ್ಲ ಅವ್ರು ಏನೇನು ಹೇಳಿದ್ರು ಎಲ್ಲ ಅದನ್ನು ತೆಗಿ ಇದನ್ನ ತೆಗೆ ಇಲ್ಲ ಜಿಲ್ಲಾ ವಸ್ತು ಮಂತ್ರಿ ಮತ್ತು ಈ ಸಲ ಪಾಠಿಗೆ ಅಂತ ತೆಗಿಬೇಕಾಗಿತ್ತು ಕೆಲವೊಂದು ಮಂದಿ ತಾರು ಅಂಗಡಿಯವ್ರು ಹಾಕೊಂಡು ಕೂತಾರ ಲಾಸ್ಟಿನಾರ ದೊಡ್ಡದು ಮಾತಾರೆ ತಾರು ಅಂಗಡಿ ಮಾ ದಾರು ಮಾಡ್ಕೊಂಡು ಕೂತಾರ ಊರ ಮಂದಿ ಕತೆ ಹೇಳತ್ತಾರ ಅಂತ ಅಲ್ಲ ಅಂಥದರಿಂದಲೇ ಬಿಜಾಪುರ ನಗರನಾಗ ಇದು ಕೆಲವೊಂದು ಕಡೆ ತೊಂದರೆ ಆಗ್ತದೆ ನಾವು ಪೂರ್ತಿ ಕ್ವಾಟಿಗಳ ಸುತ್ತಲೂ ರಾಜಕಾಲುವೆ ಮಾಡಿಬಿಟ್ರೆ ಎಲ್ಲಿ ಒಂದು ನೀರು ಒಂದು ಹನಿ ನೀರನ್ನು ಸಹಿತ ವಿಜಯಪುರ ನಗರದಲ್ಲಿ ನಿಲ್ಲುವುದಲ್ಲ ನೀವು ಎಂಟು ಹತ್ತು ವರ್ಷದ ಹಿಂದೆ ಬಿಜಾಪುರನಾಗ ಒಂದು ದೊಡ್ಡ ಮಳೆ ಆದರೆ ಯಾವ ಸ್ಥಿತಿ ಇರ್ತಿತ್ತು ಇವತ್ತು ಇಂಥ ಇಷ್ಟೆಲ್ಲ ದೊಡ್ಡ ಮಳೆ ಆದ್ರೂ ಬಿಜಾಪುರನಾಗ ಒಂದು ನಾವು ಆಗಿಲ್ಲ ಕಾರಣ ನನ್ನ ನಾನು ಮೇಲೆ ಪ್ರತಿಯೊಂದು ರಸ್ತೆಯಲ್ಲಿ ಡ್ರೈನೇಜ್ ಸಿಸ್ಟಮು ಸಿಸಿ ರಸ್ತೆ ಎಲ್ಲ ಮಾಡಿದ್ರಿಂದ ಇಡೀ ನೀರಿನ ಏನದು ಮಳೆಗಾಲ ಮಳೆ ನೀರೆಲ್ಲ ಹೋಗುವಂಥ ವ್ಯವಸ್ಥೆ ಮಾಡಿದ್ರಿಂದ ಇವತ್ತು ಬೆಂಗಳೂರು ಅಂತ ಬೆಂಗಳೂರಿನಾಗ ಹಡಗಿನಾಗತ್ತ ಬಿಜಾಪುರ ಕರ್ನಾಟಕದಲ್ಲಿ ಯಾವುದೇ ರೀತಿ ಸಮಸ್ಯೆ ರಹಿತವಾದಂಥ ಎಂಥ ಮಳೆ ಆದ್ರೂ ಏನೂ ಆಗಲ್ಲ ವಿಜಯಪುರ ನಗರ ಇವತ್ತು ದೇಶದಲ್ಲೇ ನಮ್ಮದೇ ಭಾಷೆ ಪತ್ರ ಬರೆದ್ ಸರ್ ನಾವು ಬರೀಲ್ರಿ ಪತ್ರ ಸುಮ್ ಸುಮ್ನೆ ಯಾರ್ರೆ ಏನು ನೋಡ್ರಿ ಕ್ಯಾವ ವಿಜಯ ಅಂದ್ರೆ ಹೇಳಿರ್ತಾನೆ ಕೆಲವ್ ಚೆನ್ನಂತಾರೆ ಹೆಂಗಂದ್ರೆ ನಾನು ಡ್ಯಾಮೇಜ್ ಮಾಡ್ಬೇಕತ್ತೆ ನಾಯಕ್ ಪತ್ರ ಬರ್ರಿ ನಾಯನೂ ನ ದೈನಂ ನ ಪಲಾಯನ ನಾನು ತಪ್ಪಾಗೈತಿ ಕ್ಷಮಾ ಮಾಡ್ರಿ ನಾ ಯಡಿಯೂರಪ್ಪ ಕುಟುಂಬಕ್ಕೆ ಏನು ಅನ್ನೋದಿಲ್ಲ ಇನ್ನೇನಾರ ಅಂದ್ರೆ ನೀವು ನೋಡ್ರಿ ಅಥ್ವಾ ಹಿಂಗೆನ ಅನೂ ಮಗ ಅಲ್ಲ ಎಂದೂ ಅಂದೆಲ್ಲ ಇನ್ನು ಮುಂದೂ ಅನ್ನೋದಿಲ್ಲ ಅಷ್ಟು ತಿಳಿದ ತೆಳಿಗಾಕಿ ನಾವು ಬಿ ಜೆ ಪಿಗೆ ಹೋಗುವ ಅವಶ್ಯಕತೆ ಇಲ್ಲ ಇದೆಲ್ಲ ವಿಜೇಂದ್ರನೇ ಮಾಡ್ತೀವಿ ಅಂತ ಕೆಟ್ಟ ಅವನ ಒಂದು ಕ್ರಿಮಿನಲ್ ಬುದ್ಧಿ ಇದೆ ವಿಜೇಂದ್ರಗೆ ಮೊನ್ನೆ ಒಂದು ಸರ್ವೆ ಮಾಡಿಸ್ ಈಗೇನಾದ್ರೂ ಚುನಾವಣೆ ಆದ್ರೆ ಮೂರ ಅರವತ್ತು ಬರ್ತವೆ ನಾನು ಒಂದು ನಾಳೆ ಸರ್ವೆ ಮಾಡ್ತೇವೆ ಒಂದು ಕೋಟಿ ರೂಪಾಯಿ ಒಂದು ಯಾವ್ದವ್ರಿಗೆ ಏಜೆನ್ಸಿ ಕೊಟ್ಟು ಈಗ ಚುನಾವಣೆ ಆದರೆ ಯತ್ನಾಳ ಇಲ್ಲದೆ ಬಿ ಜೆ ಪಿ ಮೂವತ್ತು ಬರ್ತಾವತ್ತು ಬರ್ತೀನಿ ಇಂಥ ರೊಕ್ಕ ಕೊಟ್ಟು ಸರ್ವೆ ಮಾಡೋದು ಭಾಳ ಮಂದಿ ಮಾಡ್ತಾರೆ ಅದು ಏನೈತೆ ಅದೊಂದು ದೊಡ್ಡದಲ್ಲ ಇಂಥ ಅಂದ್ರೆ ಎಲ್ಲ ಜೀರೋ ಆಗ್ಯಾರ ಜನಾಕ್ರೋಶ ಕಂಪ್ಲೀಟ್ ವಿಫಲ ಆಗೈತಿ ಕೆಲವೊಂದು ನಿಮ್ಮ ಮಾಧ್ಯಮದಾಗೆ ಬರ್ಲಾಕತ್ತೈತಿ ಈ ಸಂಘಟನೆ ಎಲ್ಲ ತೊಡಗಾಟಿ ಅದಕ್ಕೆ ಮ್ಯಾಗಿ ನೋಡಿ ಎಲ್ಲರೂ ಅಧ್ಯಕ್ಷ ತೆಗೆದಾನ ಅಂತೇಳಿ ಇದೊಂದು ಭೋಗಸ್ತರ್ವೆ ಈಗ ಏನಾರ ಚುನಾವಣೆ ಆದ್ರೆ ನೂರ ಅವ್ರ ಬರ್ತಾವೆ ಅವ್ರು ಅಪ್ಪ ಇದ್ದಾಗೇ ನೂರ ನಾಲ್ಕು ನೂರ ಹತ್ತು ಬಂದವು ಇವು ಇವು ನೋಡಿ ಯಾರು ಹಾ ಓಟ್ ಹಾಕೋರು ಬೇರೆ ಕರ್ನಾಟದಾಗ ಡ್ಯೂಪ್ಲಿಕೇಟ್ ಸೈ ಮಾಡ ಉಸ್ತುವಾರಿಗಳು ಸರ್ ಉಸ್ತುವಾರಿ ಬಂದರೆ ಅವ್ರ ಪಕ್ಷದವ್ರು ಏನು ಮಾಡ್ತಾರೆ ಮ್ಯಾಗೆ ಉಸ್ತುವಾರಿಗೇನು ಗೊತ್ತಿಲ್ಲ ಅನ್ರಿ ಅವರು ಅಸಮಾಧಾನ ಉಸ್ತುವಾರಿಯವರಿಗೆಲ್ಲ ಗೊತ್ತೈತಿ ಯತ್ನಾಳದ ಏನು ಪ್ರಭಾವ ಐತಿ ಕರ್ನಾಟಕದಾಗ ಅದೇ ಉಸ್ತುವಾರಿಯವರು ನನಗೆ ಹೆಲಿಕಾಪ್ಟರ್ ಕೊಟ್ಟಿದ್ದು ವಿಜಯೇಂದ್ರ ಕೊಟ್ಟಿದ್ದಿಲ್ಲ ಅದಕ್ಕೆ ಉಸ್ತುವಾರಿಯವರು ನಿಪಕ್ಷಪಾತವಾಗಿ ಪಕ್ಷದ ದೃಷ್ಟಿಯಿಂದ ಕರೆಕ್ಟ್ ವರದಿಯನ್ನು ಕೇಂದ್ರ ಬಿ ಜೆ ಪಿ ಕೊಡಲಿ ಇಲ್ಲಾಂದ್ರೆ ಬಿ ಜೆ ಪಿ ಭಾಳ ಹೀನಾಯವಾಗಿ ಸುಳ್ತದೆ ತಿಳ್ಕೊಂಡಾರವ್ರು ಯಾವುದೋ ಒಂದು ಬೋಗಸ್ ಸರ್ವೆ ಅದು ನಾನು ನಾಳೆ ಒಂದು ಕೋಟಿ ರೂಪಾಯಿ ಕೊಟ್ಟೆ ಅಂದ್ರೆ ಯತ್ನಾಳ್ ಇಲ್ಲದೆ ಬಿಜೆಪಿ ಮೂವತ್ತು ಬರ್ತದೆ ನಾನು ಮಾಡಿಸ್ಬೋದು ನನಗೇನು ಅವಶ್ಯಕತೆ ಇಲ್ಲ ಜನರ ನಾಡಿ ಮಿಡಿತ ನೋಡಬೇಕು ಪಕ್ಷ ಎಲ್ಲೇ ಒಂದಿತ್ತು ಒಂದು ಸಾರು ಮಂದಿರು ಕುರ್ಸೋದಾಗ್ಯಾವ ಜನ ಕೂರಿಸೆ ಅಲ್ಲಿನೂ ಮೈಸೂರಿನಾಗೂ ಕುಡಿಸೋಲ್ಲ ಬೀದರ್ನಾಗೂ ಕುಡಿಸೋಲ್ಲ ಕಲಬುರ್ಗಿಯಾಗೂ ಇಲ್ಲ ಬಿಜಾಪುರನಾಗ ತಿಂಚು ಮಂದಿರಲಿಲ್ಲ ಭಾಷಣ ಮಾಡೋಕ್ಕೆ ಸುಮ್ಮನೆ ಬೋಗಸ್ ಎಲ್ಲ ಡುಪ್ಲಿಕೇಟ್ ಮಾಡೋದು ಚಟ ಐತೆ ಎಲ್ಲ ಡುಪ್ಲಿಕೇಟ್ ರಿಪೋರ್ಟ್ ಕೇಂದ್ರ ಹೈಕಮಾಂಡ್ ಕಳ್ಸಕ್ಕೆ